ಆ ಸಿನಿಮಾದ ಸ್ಲ್ಯಾಂಗ್ ಭಾಳ ಇಷ್ಟ ಆಯಿತು ನಮಗೆ.
ಅಲ್ಲಿ ಏನು ಅದು ಕನ್ನಡನೇ ಸರ್, ಆದ್ರೆ ಅದನ್ನ ಮಾತಾಡೋ ರೀತಿ ಬೇರೆ ಇರುತ್ತೆ, ಅದು ಮತ್ತೆ ಚೆನ್ನಾಗಿ ಕೇಳಿಸುತ್ತೆ.
ಹ್ಞೂ ಹ್ಞೂ
ಅದು ಇದ್ಯಾಕ, ಇದ್ ಯಾನ, ಯಾಕೊಡ, ಹೋಗಡ, ಬಾಡ, ಬಡ, ಹಂಗಾಗಿ ಭಾಷೆ ಕೇಳಿಸೋರ್ಗು ಹೊಸ ತರ. ತುಂಬಾ ಜನಕ್ಕೆ ಇಷ್ಟ ಆಗಿರೋದೇ ಭಾಷೆ.
ಮಹೇಶ್ ಅವರೇ, ಏನೇನು ಸಿಗುತ್ತೋ ತಂದು ತಂದು ಇಡ್ತಾ ಇದ್ರಂತೆ.
ಈಗ ನಾನು ಆರ್ಟ್ ಡೈರೆಕ್ಷನ್ ಕೊಟ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಸಿಕ್ಕಿದ ಪ್ರಾಪರ್ಟಿನೆಲ್ಲ ಅನಾವಶ್ಯಕವಾಗಿ ತಂದಿಟ್ರೆ ಆವಾಗ ನಾನು ಏನು ಪ್ರಿಪರೇಷನ್ ಆಗಿಲ್ಲ ಅನ್ನೋದು ಒಂದು ಅರ್ಥ ಬರುತ್ತೆ. ಹೊಸ ಚಪ್ಪಲ್ಗಳನ್ನ ಕೊಟ್ಬಿಟ್ಟು ನಮ್ಮ ಸಿನಿಮಾದಲ್ಲಿ ಹಳೆ ಚಪ್ಪಲ್, ಸಮದೋಗಿರೋ ಚಪ್ಪಲ್ಗಳನ್ನ ಇಸ್ಕೊಬತ್ತಿದ್ರು.
ಸಿದ್ದಿಕ್ ಅವರೇ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬ ಖುಷಿ ಅನ್ನಿಸ್ತು ಈ ಸಿನಿಮಾ ಮಾಡೋದಕ್ಕೆ, ಇಷ್ಟ ಆಯಿತು, ತುಂಬ ಚೆನ್ನಾಗಾಯ್ತು ಜರ್ನಿ ನಮ್ಮದು.
ಆ ಸೀನ್ ನನಗೆ ತುಂಬ ಇಷ್ಟ ಆಯಿತು ಬರೆಯೋದಕ್ಕೆ, ಸಿನಿಮಾದಲ್ಲಿ ಅದು ವರ್ಕ್ ಆಗುತ್ತೆ ಅನ್ನೋದು ಇರುತ್ತಲ್ಲ, ಆ ಸೀನ್ ಯಾವುದು?
ಅಂದ್ರೆ ಮಗ ಸಿಕ್ಕಿದ ತಕ್ಷಣ ಜೊತೆಲಿ ಬಂದ್ಬಿಡ್ತಾನೆ ಅಂತ ಎಲ್ಲರೂ ಅನ್ಕೊಂತಾರೆ, ಆದ್ರೆ ಅದು ಆ ಇಡೀ ಆ ಸೀನು ಇಡೀ ಸಿನಿಮಾ ದಾರಿನೇ ಬದಲಾಯಿಸುತ್ತೆ.
ಈ ಕತೆ ಓದಿದ್ರಿ, ಕತೆ ಓದಿದಾಗ ಏನಾದರೂ ಬದಲಾವಣೆ ಮಾಡ್ಬೇಕನ್ನಿಸ್ತು?
2019ರಲ್ಲೇ ಶುರು ಮಾಡಿದ್ವಿ, 18-19ರಲ್ಲಿ. ಇಸ್ಲಾ ಹತ್ರ ಬಂದಾಗ ಆ ಕತೆಗೆ ಇನ್ನೊಂದು ರೂಪ ಬಂತು. ಫೈನಲ್ ಆಗಿ ಏನು ಅಂದ್ರೆ ನಮ್ಮೆಲ್ಲರೂ ಪರಿಶ್ರಮಕ್ಕೆ ಅರ್ಥ ಕೊಟ್ಟಿದ್ದು ಅಂದ್ರೆ ಫೈನಲ್ ಆಕ್ಟರ್ಗಳು.
ಔಟ್ಪುಟ್ ಬಂದಾಗ ನಿಮಗೆ ಅನಿಸಿದ್ದೇನು?
ನಾವು ಇಷ್ಟೆಲ್ಲ ಕಟ್ಕೊಟ್ಟಾಗ ಅದಕ್ಕೆ ಆಕ್ಟರ್ಸ್ಗಳು ಜೀವ ತುಂಬಿಟ್ರೆ ನಮ್ಗೆ ಅದೇ ಆನಂದ.
ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳು ಬರ್ತವೆ, ಅಲ್ಲಿ ಸಸ್ಪೆನ್ಸ್ ಇರುತ್ತೆ, ಕಮರ್ಷಿಯಲ್ ಇರುತ್ತೆ, ಲವ್, ರೊಮ್ಯಾಂಟಿಕ್ ಎಲ್ಲ ಸಿನಿಮಾಗಳು ಬರುತ್ತೆ. ಆದರೆ ಆತ್ಮತೃಪ್ತಿ ಆಗುವಂಥ ಸಿನಿಮಾಗಳು ತುಂಬ ವಿರಳ. ಅಂತ ಒಂದು ಕತೆ ಹಿಡ್ಕೊಂಡು ಬಂದಿರತಕ್ಕಂಥ ಸಿನಿಮಾ ಅನ್ನ. ಈ ವಾರ ಅದು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಅನ್ನ ಸಿನಿಮಾ ಕುರಿತಂತೆ ಸಾಕಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇವತ್ತು ಅನ್ನ ಸಿನಿಮಾದ ತಂಡ ನಮ್ಮ ಜೊತೆಗಿದೆ. ಮುಖ್ಯವಾಗಿ ಅನ್ನ ಸಿನಿಮಾದ ಸಂಭಾಷಣೆಗಾರರು ನಮ್ಮ ಜೊತೆಗಿದ್ದಾರೆ. ಯಾಕಂದರೆ ಇದು ಬೇರೆ ಸ್ಲ್ಯಾಂಗ್ ಇರ್ತಕ್ಕಂಥ ಸಿನಿಮಾ. ಆ ಸ್ಲ್ಯಾಂಗ್ ಬಗ್ಗೆ ನಾನು ಮಾತಾಡಲ್ಲ. ಆ ಸಿನಿಮಾ ನೋಡಿದ್ರೆ ನಿಮಗೆ ಆ ಭಾಷೆ ಯಾವುದು ಅಂತ ಗೊತ್ತಾಗುತ್ತೆ. ಸೊ ನಮ್ಮ ಜೊತೆ ಕೂತಿರೋದು ಆ ಟೀಮ್, ಆ ಜೊತೆ ಮಾತಾಡೋಣ. ಮೂವರೆಗೂ ನಮಸ್ಕಾರ. ಹೇಗಿದ್ದೀರಿ ಮಹೇಶ್?
ನಮಸ್ಕಾರ. ಚೆನ್ನಾಗಿದೆ ಸರ್.
ನೀವೇ ಸಿದ್ದಿಕ್?
ಚೆನ್ನಾಗಿದೆ ಸರ್.
ಸಿದ್ದಣ್ಣ ನಮಸ್ಕಾರ.
ಚೆನ್ನಾಗಿದೆ ಸರ್, ನಮಸ್ಕಾರ.
ಇಡೀ ಸಿನಿಮಾ ನೋಡಿದವರು, ನಾನು ಸಿನಿಮಾದ ಒಂದಿಷ್ಟು ತುಣುಕುಗಳನ್ನ ನೋಡಿದೆ. ಆ ಸಿನಿಮಾದ ಸ್ಲ್ಯಾಂಗ್ ಭಾಳ ಇಷ್ಟ ಆಯಿತು ನಮಗೆ. ಆ ಸಿನಿಮಾಗೆ ನೀವೇ ಸಂಭಾಷಣೆ ಕೂಡ ಬರೆದ್ರಿ, ಅದ್ರ ಬಗ್ಗೆ ಶುರು ಮಾಡಿ.
ಇದು ಫಸ್ಟ್ ಒಬ್ಬ ಸಂಭಾಷಣೆ ಕನ್ನಡ ನನ್ನ ಮೊದಲನೇ ಸಿನಿಮಾ ಇದು.
ಹ್ಞೂ
ನನಗೂ ಕೂಡ ಚಾಲೆಂಜ್, ಇಡೀ ಟೀಮ್ಗೆ ಹೆಂಗ್ ಚಾಲೆಂಜ್ ಇತ್ತು ಹಂಗೂ ನನಗೂ ಕೂಡ ಚಾಲೆಂಜ್ ಇತ್ತು. ನಾನು ಮೂಲತಃ ಮೈಸೂರವನು, ಆದ್ರೆ ನಮ್ಮ ಅಜ್ಜಿ ತಾತ ಆ ಕಡೆ ಮೂಡ್ಸೀಮಿಯವರು.
ಹ್ಞೂ
ಹಂಗಾಗಿ ನನಗೆ ಭಾಷೆ ಪರಿಚಯ ಇತ್ತು ಅಷ್ಟೇ. ಭಾಷೆ ನಾನೇನು ಮಾತಾಡ್ತಿಲ್ಲ, ಪರಿಚಯ ಇತ್ತು. ನಮ್ಮ ಕೇಳಿ ಕೇಳಿ ನಾವು ಥಿಯೇಟರ್ನವರು, ಹುಬ್ಬಳ್ಳಿ ಭಾಷೆ ಕಲ್ತ್ಕೊಂಡು ಮಾತಾಡ್ತೀವಿ, ಮಂಗಳೂರು ಭಾಷೆ ಬಂದರು ಮಾತಾಡ್ತೀವಿ, ಅಂದ್ರೆ ಎಲ್ಲ ಭಾಷೆಗಳು ಪರಿಚಯ ಇರುತ್ತೆ. ಆ ಭಾಷೆ ತುಂಬಾ ಕೇಳ್ತಾ ಇದ್ದೆ. ಅಲ್ಲಿಂದ ತುಂಬಾ ಜನ ನೆಂಟರಿದ್ರು, ಹೋಗ್ತಾ ಇದ್ವಿ, ಅಲ್ಲಿ ಬೆರೀತಾ ಇದ್ವಿ. ಸೊ ನನ್ನ ಮದುವೆ ಆಗಿದ್ದು ಕೂಡ ಚಾಮರಾಜನಗರದವ್ರು, ಹಂಗಾಗಿ ನಮ್ಗೆ ಭಾಷೆ ತುಂಬಾ ಕಿವಿಗೆ ಬೀಳ್ತಾ ಇತ್ತು. ಈ ಸಿನಿಮಾ ಸಿಕ್ಕಾಗ ಇದೊಂದು ರೀತಿ ಚಾಲೆಂಜ್ ಇದು, ಈ ನನ್ನ ಭಾಷೆ ಪ್ರೂವ್ ಮಾಡ್ಕೊಳಕ್ಕೆ ಅಂತ. ಹಂಗಾಗಿ ನಾನು ಒಂದ್ ರೌಂಡ್ ನನ್ನ ಡೈಲಾಗ್ನ ಬರ್ದೆ. ಬರೆದ ಮೇಲೆ ಅದನ್ನ ಚೆನ್ನಪ್ಪ ಸರ್ ಕರೆಕ್ಷನ್ ಹಾಕೊಟ್ರು, ಸಣ್ಣ ಪುಟ್ಟ ತಪ್ಪು, ಯಾಕಂದ್ರೆ ತುಂಬಾ ಆಳಕ್ಕೋಗಿ ಬರೆಯೋಕ್ಕಾಗಲ್ಲ ಆ ಭಾಷೆ, ಅಲ್ಲಿ ಹುಟ್ಟಿ ಬೆಳೆದವ್ರಿಗೆ ಮಾತ್ರ ಅದು ಗೊತ್ತಿರುತ್ತೆ. ಹಂಗಾಗಿ ನನಗೆ ಗೊತ್ತಿಲ್ದಿರೋದ್ನೆಲ್ಲ ಸರ್ ಸ್ವಲ್ಪ ಹೇಳ್ಕೊಟ್ರು, ಫ್ರೆಂಡ್ಸ್ಗಳು ತಿದ್ಕೊಟ್ರು. ಡಬ್ಬಿಂಗ್ ಟೈಮಲ್ಲಿ ಒಂದಷ್ಟು ಭಾಷೆ ಪರಿಚಯ ಆಯ್ತು. ಹಂಗಾಗಿ ಈ ಸಿನಿಮಾ ಒಂದು ಎಲ್ರಿಗೂ ಒಂದು ಅವಕಾಶ ಕೊಟ್ಟಂಗೆ ನನಗೊಂದು ಅವಕಾಶ ಕೊಡ್ತು. ಹಂಗಾಗಿ ಮೊದಲನೇ ಸಿನಿಮಾದ ಮೂಲಕ ಒಬ್ಬ ಸಂಭಾಷಣೆಕಾರನಾಗಿ ಒಂದು ಅದೃಷ್ಟ ಪರೀಕ್ಷೆಗೆ ನಾನು ಇಳಿದಿದ್ದೀನಿ. ಈಗ ಅದನ್ನ ಜನ ನೋಡ್ಬಿಟ್ಟು ಅದು ಹೇಗಿದೆ ಅಂತ ಜನ ಹೇಳಬೇಕು.
ಓಕೆ, ಅಂದರೆ ಆ ಸ್ಲ್ಯಾಂಗು ಚಾಮರಾಜನಗರ ಸುತ್ತಮುತ್ತಲಿನ ಸ್ಲ್ಯಾಂಗ್ ಅಂದರೆ ಎಲ್ಲರಿಗೂ ಅದು ಒಂದಿಷ್ಟು ಬೇಗ ರೀಚ್ ಆಗಲ್ಲ, ಅಂದರೆ ಹೊಸಬರಿಗೆ ಹೊಸದು ಅನ್ಸುತ್ತೆ.
ಹೌದು.
ಸೊ ಬರೆಯುವಾಗ ನಿಮಗೆ, ಯಾಕಂದ್ರೆ ನೀವು ಆ ಕಟ್ಟಿನ ಜಾಗದವರೇ ಆಗಿರೋದ್ರಿಂದ ಅದು ನಿಮಗೆ ಈಸಿ. ಸೊ ನೋಡೋರಿಗೆ ಅದು ಎಷ್ಟು ಕನ್ವೆ ಆಗುತ್ತೆ ಅಂತ.
ಅಲ್ಲಿ ಏನು ಅದು ಕನ್ನಡನೇ ಸರ್, ಕನ್ನಡನೇ, ಅದು ಕನ್ನಡನೇ.
ಓಕೆ. ಹ್ಞೂ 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 ಓಕೆ.
ಆದ್ರೆ ಅದನ್ನ ಮಾತಾಡೋ ರೀತಿ ಬೇರೆ ಇರುತ್ತೆ, ಅದು ಮತ್ತೆ ಚೆನ್ನಾಗಿ ಕೇಳಿಸುತ್ತೆ ಅದು. ಅದೊಂದು ಕೆಲವೊಂದು ಪದಗಳು ಅದು ರಾಗ ಎಳಿತಾರೆ.
ಹ್ಞೂ ಹ್ಞೂ
ಈಗ ನಾವು ಇದು ಯಾಕೆ ಅಂತೀವಿ, ನಾವು ನಾರ್ಮಲ್ ಮಾತಾಡೋ ಅವ್ರ ಭಾಷೆ ಇದು ಯಾಕ ಅಂತಾರೆ, ಇದ್ಯಾಕ, ಇದ್ ಯಾನ, ಯಾಕೊಡ ಅಂದ್ರೆ ಹೋಗ್ಡ, ಬಾಡ, ಬಡ, ಆ ಥರ ಡಾ ಸೇರಿಸ್ತಾರೆ ಕೆಲವೊಂದು ಬೇರೆ ಬೇರೆ.
ಹ್ಞೂ ಹ್ಞೂ ನಡ. ಹ್ಞೂ ಹ್ಞೂ ಡಾ ಸೇರಿಸ್ತಾರೆ.
ಅಂದ್ರೆ ಅಲ್ಲೇ ಚಾಮರಾಜನಗರ, ಹನೂರು, ಗುಂಡ್ಲುಪೇಟೆ ಅಲ್ಲೇ ಆ ವೈವಿಧ್ಯತೆ ಇದೆ ಭಾಷೆಗೆ.
ಆ ಸೌಂಡಿಂಗೇ ಚೆನ್ನಾಗಿ ಕೇಳೋಕ್ಕೆ.
ಈ ಗುಂಡ್ಲುಪೇಟೆ ಅವ್ರು ಬಳಸೋ ಪದನ ಹನೂರವ್ರು ಬಳಸಲ್ಲ, ಕೊಳ್ಳೇಗಾಲದವ್ರು ಬಳಸೋ ಪದನ ಚಾಮರಾಜನಗರ ಟೌನ್ ಅಲ್ಲಿ ಬಳಸ, ಅಂದ್ರೆ ಕೆಲವು ಪದಗಳ ಅಲ್ಲೇ ಬದಲಾವಣೆ ಇದೆ.
ಹ್ಞೂ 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 ಹ್ಞೂ
ಆ ಭಾಷೆಯಲ್ಲಿ ತುಂಬಾ ವೈವಿಧ್ಯತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಭಾಷೆ ಕೇಳಿಸೋರ್ಗು ಹೊಸ ತರ. ಯಾಕಂದ್ರೆ ಇಡೀ ಚಾಮರಾಜನಗರ ಭಾಷೆಯಲ್ಲೇ ಇಡೀ ಸಿನಿಮಾ ಬಂದಿರೋದು ತುಂಬಾ ಜನಕ್ಕೆ ಇಷ್ಟ ಆಗಿರೋದೇ ಭಾಷೆ.
ಹ್ಞೂ ಓಕೆ.
ತುಂಬಾ ಜನ ಇಷ್ಟಪಡ್ತಿರೋದೇ ನಮ್ಮೂರ್ ಭಾಷೆ, ನಮ್ಮೂರ್ ಭಾಷೆ. ಅವ್ರೂರ್ ಅಲ್ದೇರು ನಮ್ಮೂರ್ ಭಾಷೆ ಅಂತ ಕೆಲವ್ರು ಅಂದ್ಬಿಡ್ತಾರೆ ಅದನ್ನ, ಅಷ್ಟು ಆಪ್ತವಾಗಿರುತ್ತೆ.
ಅಂದ್ಬಿಡ್ತಾರೆ. ಹೌದು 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 ಹೌದು. ಮಹೇಶ್ ಅವರೇ, ಇಂಥ ಸಿನಿಮಾಗಳಿಗೆ ಮುಖ್ಯವಾಗಿ ಬೇಕಿರೋದು ತುಂಬ ಆರ್ಟ್, ಆ ಕಲಾ ನಿರ್ದೇಶನ ಹೈಲೈಟ್ ಆಗಿರ್ಬೇಕು.
ಸರ್.
ಯಾಕಂದರೆ ಫ್ರೇಮ್ ಕಾಣಬೇಕಾಗಿರೋದು ಪಾತ್ರಗಳು ಜೊತೆಗೆ ಪಾತ್ರನ ಹಿಂದೆ ಮುಂದೆ ಕಾಣುವಂಥದ್ದು. ಸೊ ನಿಮಗೆ ತುಂಬ ಚಾಲೆಂಜ್ ಆಗಿತ್ತು ಅಂತ ಡೈರೆಕ್ಟ್ ಹೇಳಿದರು.
ಹೌದು
ಅಷ್ಟೇ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ರಂತೆ, ಏನೇನು ಸಿಗುತ್ತೋ ತಂದು ತಂದು ಇಡ್ತಾ ಇದ್ರಂತೆ. ಅದ್ರ ಬಗ್ಗೆ ಹೇಳಿ.
ಸರ್, ಮೊದಲನೇದಾಗಿ ತೆರೆ ಹಿಂದೆ ಕೆಲಸ ಮಾಡೋ ಅಂಥವ್ರನ್ನ ಕರೆದು ಕೂರಿಸಿ ವೇದಿಕೆ ಕೊಟ್ಟಿರೋದಕ್ಕೆ ನಿಮ್ಗೆ ಧನ್ಯವಾದ. ಯಾಕೆಂದ್ರೆ ಬಹಳ ಕಡಿಮೆ ತೆರೆ ಹಿಂದೆ ಕೆಲಸ ಮಾಡೋರ್ನ ವೇದಿಕೆ ಮೇಲೆ ಕರೆ ತಂದು ಅವಕಾಶ ಮಾಡಿಕೊಡೋ ಅಂಥದ್ದು. ತೆರೆ ಮೇಲೆ ಕಾಣಿಸೋ ಅಂಥವ್ರು ಸಿನಿಮಾದಲ್ಲಿ ನಾವು ನೋಡೇ ನೋಡ್ತೀವಿ. ಅದು ಬಿಟ್ರೆ ಇನ್ನು ಮೇನ್ ಮೇನ್ ಡಿಪಾರ್ಟ್ಮೆಂಟ್ ಹೆಡ್ಸ್ ಯಾರು ಇರ್ತಾರೆ ಅವ್ರುಗಳು ಕಾಣಿಸ್ಕೊಳ್ತಾರೆ. ಸೊ ನಾವು ಸ್ವಲ್ಪ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಮ್ಮಂಥವ್ರಿಗೆ ಅವಕಾಶಗಳು ಕಡಿಮೆ. ತುಂಬಾ ಜನ ಇಂಡಸ್ಟ್ರಿಲಿ ಕೆಲಸ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ನಾವು ಒಬ್ರು. ಸೊ ಈಗ ಸಿನಿಮಾ ಬಗ್ಗೆ ಮಾತಾಡೋದು ಯಾವ ರೀತಿ ಅಂತಂದ್ರೆ, ನಾವು ಫಸ್ಟ್ ಆಫ್ ಆಲ್ ಶೂಟಿಂಗ್ ಹೋಗಕ್ ಮುಂಚೆನೆ ಬೇಕಾದಷ್ಟು ಪ್ರಿಪರೇಷನ್ಸ್ಗಳನ್ನ ನಾವು ಮಾಡ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್ ಪ್ರಾಪರ್ಟೀಸ್ಗಳಾಗಿರ್ಬೋದು. ಈಗ ನಾವು ಫಸ್ಟ್ ಯಾವ ರೀತಿ ಅಂತಂದ್ರೆ ಕತೆನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು.
ಓಕೆ.
ಇದು ಯಾವ ಕಾಲಘಟ್ಟದಲ್ಲಿ ನಡೀತಾ ಇದೆ, ಮತ್ತೆ ಆ ಕಾಲಘಟ್ಟದಲ್ಲಿ ಯಾವ ರೀಜನ್ ಅಲ್ಲಿ ನಡೀತಾ ಇದೆ ಮೊದಲನೇದಾಗಿ, ಆ ರೀಜನ್ ಅಲ್ಲಿ ಬಳಕೆ ಮಾಡೋ ಅಂತ ವಸ್ತುಗಳು ಏನೇನು ಇದ್ವು ಅದನ್ನ ನಾವು ಸ್ಟಡಿ ಮಾಡ್ಬೇಕಾಗತ್ತೆ.
ಹ್ಞೂ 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 ಯಾವುದಿದ್ದು? ಹ್ಞೂ ಹ್ಞೂ
ಮತ್ತೆ ಆಗಿನ ಕಾಲದ ಡೈರೆಕ್ಟ್ರು ಅಥವಾ ಕತೆಗಾರರು ಬರಿಬೋದು, 80ನೇ ದಶಕದಲ್ಲಿ ಈ ತರ ಆಟಗಳು, ಟಿಕ್ಕಿ, ಬಚ್ಚೆ ಆಡೋದು, ಗೋಲಿ, ಇಂಥದ್ದೆಲ್ಲ ನಾವು ಕ್ರಿಯೇಟ್ ಮಾಡ್ಬೇಕಾಗತ್ತೆ.
ಹ್ಞೂ ಲಗೋರಿ. ಹ್ಞೂ ಕರೆಕ್ಟ್.
ಡಿಸೈನ್ ಮಾಡಿ ಅದನ್ನ ಪ್ರಿಂಟ್ ಮಾಡಿ ಮತ್ತೆ ಅದನ್ನ ಅದನ್ನ ರೆಡಿ ಮಾಡಿ ಟಿಕ್ಕಿನ ಅದನ್ನ ಉಜ್ಜಿ ಹಳೇದ್ ಮಾಡಿ, ಸೊ ರೆಗ್ಯುಲರ್ ಆಗಿ ಯೂಸ್ ಆಗಿದೆ ಅನ್ನೋ ತರ. ಸೊ ಮಕ್ಳುಗಳ ಕೈ ಜೋಬಲ್ಲಿ ಮತ್ತೆ ನ್ಯಾಚುರಲ್ ಆಗಿ ಅದನ್ನ ನಾವು ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಮತ್ತೆ ಆಗಿನ ಕಾಲದ 80ಸ್ದು ಆರ್ಕಿಟೆಕ್ಚರಲ್ ಡಿಸೈನ್ಸ್, ಸೊ ಕೆಲವೊಂದು ಆರ್ಕಿಟೆಕ್ಚರಲ್ ಡಿಸೈನ್ಸ್ ಈಗ ಪ್ರೆಸೆಂಟ್ ನಾವು ಈಗ ಶೂಟ್ ಮಾಡ್ತಾ ಇದೀವಿ, 2-3 ಇಯರ್ಸ್ ಬ್ಯಾಕ್ ಶೂಟ್ ಮಾಡ್ತಾ ಇದೀವಿ ಅಂದ್ರೆ 80ಸ್ನ ನಾನು ತೋರಿಸ್ಬೇಕು ಅಂದಾಗ ಒಂದಷ್ಟು ನಾನು ಅದನ್ನ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಮತ್ತೆ ಮನೆ ಮೇಲೆ ಆಲ್ರೆಡಿ ಏನೇನೋ ಇದೆಲ್ಲ ಡಿಶ್ ಮತ್ತೆ ಟ್ಯಾಂಕ್ಸು ಅದು ಇದೆಲ್ಲ, ಸೊ ಕ್ಯಾಮ್ರಾಮ್ಯಾನು ಆದಷ್ಟು ಕವರ್ ಮಾಡಕ್ ಅದನ್ನ ಕಟ್ ಮಾಡಕ್ ಟ್ರೈ ಮಾಡ್ತಾರೆ. ಬಟ್ ಅವಾಗ ನಮ್ಗೆ ಹೇಳ್ತಾರೆ, ಸರ್ ಅದ್ ನೋಡಿ.
ಅದು ಬೇಕು.
ಸೊ ಅದನ್ನ ನಾನು ಮೇಲ್ಮೆ ಅದೆಲ್ಲ ಕವರೇ ಮಾಡಿಸ್ಬೇಕಾಗತ್ತೆ ನಾನು. ಸೊ ಆ ಥರ ತುಂಬಾ ಒಂದಷ್ಟು ಕೆಲಸ ಕಾರ್ಯಗಳು ಇರ್ತದೆ. ಮತ್ತೆ ಎಸ್ಪೆಷಲಿ ನಮ್ಮ ಅನ್ನ ಸಿನಿಮಾದಲ್ಲಿ ಸ್ವಲ್ಪ ಆ ಕಾಲದ್ದು ನನಗೆ ಒಂದಷ್ಟು ಮಟೀರಿಯಲ್ಸ್ಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆದ್ರೂ ಕೂಡ ಆ ಊರಿನ ಭಾಗದವರು ನಮಗೆ ಒಂದಷ್ಟು ಸಹಾಯ ಮಾಡಿದ್ರು.
ಸಪೋರ್ಟ್ ಮಾಡಿ
ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಈಗ ಮಾದೇವನ ಮನೆ, ಅದೊಂದು ಬರೀ ಖಾಲಿ ಜಾಗ ಅಷ್ಟೆ. ಸೊ ಅದನ್ನ ಮಾದೇವನ ಮನೆಯಾಗಿ, ಮತ್ತೆ ಅವನ್ ಆ ವ್ಯಕ್ತಿ ಮತ್ತೆ ಆ ಮನೆ ಯಜಮಾನ ಯಾರಿರ್ತಾನಲ್ಲ ಅವನು ಎಷ್ಟು ದುಡಿತಾನೆ ಅನ್ನೋದ್ರ ಮೇಲೂನು ಅವನ ಮನೆ ಒಳಗಿರೋ ವಸ್ತುಗಳು ಸಾಕ್ಷಿಯಾಗಿರ್ತದೆ.
ಸೆಟ್ ಮಾಡಬೇಕು, ಇರಬೇಕು. ಕರೆಕ್ಟ್.
ಇಲ್ಲ ಅಂತಂದ್ರೆ ಈಗ ನಾನು ಆರ್ಟ್ ಡೈರೆಕ್ಷನ್ ಕೊಟ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಸಿಕ್ಕಿದ ಪ್ರಾಪರ್ಟಿನೆಲ್ಲ ಅನಾವಶ್ಯಕವಾಗಿ ತಂದಿಟ್ರೆ ಅವಾಗ ನಾನು ಏನು ಪ್ರಿಪರೇಷನ್ ಆಗಿಲ್ಲ ಅನ್ನೋದು ಒಂದು ಅರ್ಥ ಬರುತ್ತೆ. ಸೊ ನಾವು ಅಂದ್ರೆ ನಮ್ದು ಎಷ್ಟು ವರ್ಕ್ಸ್ ಇರ್ತದೆ ಅಂತ, ನಾವ್ ಯಾವ ರೀತಿ ಸ್ಕ್ರಿಪ್ಟ್ನ ಅರ್ಥ ಮಾಡ್ಕೊಳ್ಬೇಕು ಆರ್ಟ್ ಥ್ರೂ ಆರ್ಟ್ ಅಂತ. ಸೊ ಈ ತರದೆಲ್ಲ ಇರ್ತದೆ ನಮಗೆ. ಮತ್ತೆ ಈಗ ಮಾದೇವನ ಮನೆ ಕ್ರಿಯೇಟ್ ಮಾಡ್ಬೇಕು, ನನ್ಗೆ ಒಂದಷ್ಟು ಪ್ರಾಪರ್ಟೀಸ್ ಸಿಕ್ಕಿದು, ಒಂದಷ್ಟು ನಾನು ಕ್ರಿಯೇಟ್ ಮಾಡ್ಕೊಂಡು ಒಂದಷ್ಟು ಸೋರ್ಸ್ ಮಾಡ್ಕೊಂಡು ತಂದಿದ್ವು. ಆದ್ರೂ ಅದು ಅಷ್ಟೊಂದು ಏನು ಸಿಗ್ತಾ ಇಲ್ಲ. ಸೊ ಆ ಮನೆ ಪಕ್ಕದಲ್ಲೇ ಒಂದ್ ಯಾವ್ದೋ ಪಾಳ ಮನೆ ಬಿದ್ದಿತ್ತು. ಆ ಇಡೀ ಊರವ್ರಿಗೆ ಯಾರಿಗೂ ಅಷ್ಟೊಂದು ಗೊತ್ತಿರ್ಲಿಲ್ಲ ಆ ಮನೆ ಒಳಗಡೆ ಹಳೆ ಪಳೆ ಸಾಮಾನುಗಳಿದಾವೆ ಅಂತ. ಸೊ ನಾನು ಆ ಮನೆದು ಮಣ್ಣೊಂದು ಗೋಡೆನ ಜಂಪ್ ಮಾಡಿ ಒಳಗಡೆ ಹೋದಾಗ ಒಂದಷ್ಟು ಸಿಕ್ತು. ಅದನ್ನೆಲ್ಲ ಒಂದಷ್ಟು ಸೋರ್ಸ್ ಮಾಡಿ ತಂದಿಟ್ಟು ಮತ್ತೆ ವಾಪಸ್ ಅಲ್ಲೇ ಇಟ್ಬಿಟ್ಟು ನಾವು ತಂದಿಲ್ಲ. ಸೊ ಈ ರೀತಿ ಒಂದಷ್ಟು ನಮ್ಗೆ ಬೇಕಾದಷ್ಟು ಕೆಲಸ ಕಾರ್ಯಗಳು ಇರ್ತದೆ, ಚಾಲೆಂಜಸ್ ಇರ್ತದೆ.
ಚಾಲೆಂಜಸ್. Correct correct. Siddique ಅವರೇ, ಈ ಸಿನಿಮಾದಲ್ಲಿ ನಿಮ್ಮ ಡೈರೆಕ್ಟರ್ ಹೇಳಿದರು, ಬರೀ ಒಬ್ಬರಿಂದ ಆಗಂತ ಸಿನಿಮಾ ಅಲ್ಲ ಇದು, ಎಲ್ಲರೂ ಕೂಡ ಇದು ಮಾಡಿದ್ರು. ಸೊ ನಿಮ್ಮ ಕೊಡುಗೆನೂ ಸಿನಿಮಾದಲ್ಲಿ ಭಾಳ ಕಾಣ್ತದೆ.
ಖಂಡಿತ.
ಅಂದರೆ ರಾತ್ರಿ ಹಗಲು ಸಾಕಷ್ಟು ಕಷ್ಟಪಟ್ಟಿದ್ದೀರಿ, ಅಂದರೆ ಎಲ್ಲರೂ ಜೊತೆಗೆ.
ಹಾಂ ಸರ್.
ಹೇಗಿತ್ತು ಎಕ್ಸ್ಪೀರಿಯೆನ್ಸು?
ಸರ್, ಎಕ್ಸ್ಪೀರಿಯನ್ಸ್ ಅಂದರೆ ತುಂಬಾ ಚೆನ್ನಾಗಿತ್ತು. ಹೇಳ್ಬೇಕಂತಂದರೆ ಫಸ್ಟ್ ನನಗೆ ಸಿದ್ದು ಪ್ರಸನ್ನ, ನಾನು ಮತ್ತು ಇಸ್ಲಾಣ, ನಾವು 2008ಇಂದ ಮೇ ಬಿ ಬಹುಶಃ ನಾನು ಸ್ಕೂಲಲ್ಲಿ 7ನೇ ಕ್ಲಾಸಲ್ಲಿ 6th ಸ್ಟ್ಯಾಂಡರ್ಡಲ್ಲಿದ್ದೆ. ಅವಾಗ ರಂಗಾಯಣಕ್ಕೆ ಹೋಗ್ತಾ ಇದ್ದೆ. ಸೊ ರಂಗಾಯಣಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಇವರೆಲ್ಲ ಆಲ್ಮೋಸ್ಟ್ ಪೂರ್ತಿ ಎಜುಕೇಷನ್ಸ್ ಎಲ್ಲ ಮುಗ್ದು ನಾಟಕ ಮಾಡ್ತಾಯಿದ್ರು. ನಮ್ಮ ಇಸ್ಲಾಣ ಬಂದು ಸ್ಪೇಸ್ ಫಾರ್ ರೆಂಟ್ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದ. ಅವಾಗ ನಾನು ಸ್ಯಾಟರ್ಡೆ ಸಂಡೇ ರಂಗಾಯಣಕ್ಕೆ ಹೋದಾಗ ಅವ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ನಾನು ಏನೋ ಒಂದು ಮಾಡಬೇಕು ಅಂತ. ಮತ್ತು ನಮ್ಮ ಫ್ಯಾಮಿಲಿಲಿ ಬಂದು ಯಾರೂ ನಾಟಕದಿಂದ ಬಂದಿಲ್ಲ. ನಮ್ಮ ತಾತ ನಾಟಕ ಮಾಡ್ತಾಯಿದ್ರು.
ವೆರಿ ಫೇಮಸ್ ನಮ್ಮ ಊರಲ್ಲಿ ನಮ್ಮ ತಾತ. ಸೊ ಅವಾಗ ಅವ್ರ ವೇಷ ಎಲ್ಲ ಹಾಕ್ತಿರೋದೆಲ್ಲ ಎಲ್ಲೋ ಒಂದ್ ಕಡೆ ಒಂದು ಇಷ್ಟ ಆಗ್ತಿತ್ತು ಅದನ್ನು ಮಾಡ್ಬೇಕಂತ. ಸೊ ಅವಾಗ ಇದರಿಂದ ನಾನು ರಂಗಾಯಣಕ್ಕೆ ಹೋದೆ. ಸೊ ರಂಗಾಯಣದಲ್ಲಿ ಇಸ್ಲಾಣ ಮತ್ತೆ ನಮ್ಮ ಸಿದ್ದು ಪ್ರಸನ್ನ, ಮಹೇಶ್ ಅಣ್ಣನೂ ಎಲ್ಲ ಜೊತೆಯಲ್ಲಿ ಆ 2008 ಜೊತೆಗಿದ್ದವರು. ಸೊ ಒಂದ್ ದಿವಸ ಸಿದ್ದು ಹೇಳ್ತಾನೆ, ಈ ಥರ ಒಂದು ಕತೆ ಐತೆ ಸಿದ್ದು, ಮಾಡೋಣ ಅನ್ನ ಅಂತ ಬುಕ್ ಅಂತ ಬುಕ್ ಕೊಡ್ತಾನೆ. ಅವಾಗ ಬುಕ್ ಓದ್ತೀನಿ, ತುಂಬ ಚೆನ್ನಾಗೈತೆ ಚೆನ್ನಾಗೈತೆ ಅನ್ನೋದಕ್ಕೆ ನಾನು ತುಂಬ ಹತ್ರ ಆಗುತ್ತೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಹೇಗಿತ್ತು ಅಂತ ಸರ್ ಮೇ ಬಿ ಅವಾಗ ಗೊತ್ತಿರ್ಬೋದು, 2000 2001ಲ್ಲೆಲ್ಲ ಸ್ಕೂಲಲ್ಲಿ ಒಂದಿಷ್ಟು ಕಾರ್ಡ್ ಕೊಟ್ಟವರು, ಕೊಟ್ಟರೆ ಡಿಪೋ ಕೊಟ್ಟರೆ ಅಕ್ಕಿ ಕೊಡ್ತಾಯಿದ್ರು. ಅಕ್ಕಿ ಕೊಟ್ಟಾಗ ಅದನ್ನ ಮನೆಗೆ ತರ್ತಾ ಇದ್ವಿ. ಸೊ ನಮ್ಮ ಮನೇಲಿ ಹೇಗಿತ್ತು ಅಂತಂದ್ರೆ, ನಾವು ಹುಟ್ಟಿ ಬೆಳೆದೆಲ್ಲ ಅಜ್ಜಿ ಮನೆ. ಸೊ ಮಾವಂದಿರು, ಚಿಕ್ಕಮ್ಮನ ಮಕ್ಕಳು, ನಾವೆಲ್ಲ ಟೋಟಲಿ ಒಂದು 8-9 ಜನ, ಮಾವಂದಿರೋರೆಲ್ಲ ಸೇರಿದ್ರೆ ಒಂದು 10-15 ಜನ ನಾವು ಇರ್ತಾ ಇದ್ವಿ. ಸೊ ಈಗಿನ ಕಾಲದಲ್ಲಿ ಹೇಗಿದೆ ಅಂತಂದ್ರೆ ಮನೆ ದೊಡ್ಡದಿದೆ, ಜನಗಳಿಲ್ಲ. ನಾವಾಗ ಹೇಗಿತ್ತು ಅಂತಂದ್ರೆ ಮನೆ ಚಿಕ್ಕದು, ಜನ ಜಾಸ್ತಿ ಇದ್ರು. ಸೊ ಅವಾಗ ಅಕ್ಕಿ ನಮ್ಮ ಮಾವ ಒಬ್ರೇ ಅವಾಗ ಸ್ವಲ್ಪ ಪೊಲಿಟಿಕಲ್ ಆಗಿದ್ರು, ಮತ್ತೆ ವರ್ಕ್ ಮಾಡೋದು, ಮತ್ತೆ ಇಷ್ಟು ಜನ ಎಲ್ಲ ಮೇಂಟೈನ್ ಮಾಡ್ಬೇಕಾಯ್ತು. ತಾತಂದು ನೀರು ಬಿಡ್ತಾ ಇದ್ರು, ಅಷ್ಟೊಂದು ಇರ್ತಾ ಇರ್ಲಿಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಇನ್ನೊಂದ್ ಸ್ವಲ್ಪ ಕೊಡೋರು. ಸೊ ಆ ಟೈಮಲ್ಲಿ ಹೇಗಿತ್ತು ಅಂತಂದ್ರೆ ನನಗೆ ಇನ್ನೂ ಚೆನ್ನಾಗಿ ನೆನ್ಪಿಟ್ಟು, ನಮ್ಮ ಚಿಕ್ಕಮ್ಮನ ಮಕ್ಕಳು, ನಾನು, ನಮ್ಮ ಅಕ್ಕಂದಿರು ಮತ್ತೆ ನಮ್ಮ ಮಾವನ ಮಕ್ಕಳೆಲ್ಲ ಸೇರ್ಕೊಂಡು ನಾವು ಬಂದಾಗ ಹೆಚ್ಚು ಕಡಿಮೆ ಒಬ್ರಿಗೆ 3-3 ಕೆಜಿ ಅಂದ್ರೆ ನಮ್ಗೆ 16ರಿಂದ 18 ಕೆಜಿ ಅಕ್ಕಿ ನಮಗೆ ಬರ್ತಾ ಇತ್ತು. ಅದು ತಗೊಬಂದ್ರೆ ನಮ್ಮ ಮನೇಲಿ ಅವಾಗ ಖುಷಿ, ನಮ್ ನೋಡೋ ರೀತಿನೇ ಚೇಂಜ್ ಆಗಿರ್ತಿತ್ತು.
ಚೇಂಜ್ ಆಗಿರ್ತಿತ್ತು.
ಯಾಕಂತಂದ್ರೆ ಇದು ಮೈಸೂರು ಭಾಗದಲ್ಲಿ ತುಂಬಾ ಮನೆಗಳಲ್ಲೂ ನಡೆದಿರುವಂತ ಘಟನೆನೆ.
ಘಟನೆ.
ಸ್ಪೆಷಲ್ ಆಗಿ ನನ್ಗೂ ತುಂಬಾ ಹತ್ರ ಆಯ್ತು ಕತೆ ಕೇಳ್ಬಿಟ್ಟು. ಯಾಕಂತಂದ್ರೆ ನಾವು ಸ್ಕೂಲಲ್ಲಿ ಒಂದ್ಸತಿ ತಿಂಡಿ ಮಾಡ್ದೆ ಹೊಟ್ಟೋಗಿದ್ರೆ ನಮ್ಮ ಅಜ್ಜಿ ಬಂದು ಕರಿಯೋರು, ಸರ್ ಮಕ್ಳು ತಿಂಡಿ ತಿಂದಿಲ್ಲ ಕಳ್ಸಿ ಅಂತ. ಸೊ ನಮ್ಮ ಅಜ್ಜಿ ನನ್ಗೂ ಚೆನ್ನಾಗಿ ನೆನ್ಪಿಟ್ಟು ಅದು ಕವರ್ ಕಟ್ಕೊಡ್ತಾ ಇದ್ರು, ಏನು ಕೊಟ್ರು ಅದನ್ನ ಜೋಡಿಸಿ ಜೋಡಿಸಿ ಕೊಟ್ಟಿ ಅಕ್ಕಿ ತಗೊಬಂದು ಅನ್ನ ಮಾಡಿ, ಸೊ ನಮ್ಮ ಸ್ಕೂಲ್ಗೆ ಬಂದು ಮಕ್ಕಳು ಊಟ ಮಾಡಿಲ್ಲ ಕಳ್ಸಿ ಅಂತ 12:30 1 ಗಂಟೆಯಲ್ಲಿ, ಮೇ ಬಿ 11:30 11:45 ಬಂದು ಕರಿತಾ ಇದ್ರು. ಸೊ ನಾನು ತುಂಬಾ ಹತ್ರ ಆಗಿ ತುಂಬಾ ನನಗೆ ಇಷ್ಟ, ಯಾಕಂದ್ರೆ ನಮ್ಮ ಜೀವನದಲ್ಲಿ ನಡೆದಿರುವಂಥ ಘಟನೆ ಸರ್. ಆಕ್ಚುಲಿ ಎಲ್ಲ ಹೇಳ್ತಾರೆ 80s 90s ನಡೆದಿದೆ ಅಂತ, 2000ಅಲ್ಲೂ ನಡೆದಿದೆ ಇದು, ನಡೆದಿರುವಂಥ ಘಟನೆ.
ಇದೆ ಇದೆ, ಹೌದು ಹೌದು.
ಸೊ ಅವಾಗ ಸ್ಕೂಲಲ್ಲಿ ಒಂದು 3 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಒಂದು ಸ್ಲಿಪ್ ಕೊಟ್ರೆ. ಸೊ ನಮ್ಮನೆಲ್ಲ 5 ನಾವು 7-8 ಜನ ಮಕ್ಕಳು ಸ್ಕೂಲಲ್ಲಿ. ಸೊ ಅವಾಗ ನಮ್ಮ ಮನೇಲಿ ಆ ಅಕ್ಕಿ ಮುಗಿಯೋ ತನಕ ನಮ್ಗೆ ನೋಡೋ ರೀತಿನೇ ಒಂದು ಬೇರೆ ಆಗಿರ್ತಿತ್ತು. ಸೊ ಅದ್ ಬಿಟ್ಟು ಒಳ್ಳೆ ಕತೆ ಇತ್ತು, ಒಳ್ಳೆ ಟೀಮ್ ಇತ್ತು. ಸೊ 2008ರಿಂದ ಇವ್ರ ಜೊತೆ ನೋಡಿರೋದ್ರಿಂದ ಸೊ ತುಂಬಾ ಖುಷಿ ಅನ್ನಿಸ್ತು ಈ ಸಿನಿಮಾ ಮಾಡೋದಕ್ಕೆ, ಇಷ್ಟ ಆಯ್ತು. ಸೊ ಅದರಿಂದ ನಮ್ಗೆ ಹೇಗೆ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ ಸರ್. ಸಿನಿಮಾ ತುಂಬಾ ಚೆನ್ನಾಗೈತೆ ಜರ್ನಿ ನಮ್ದು.
ಸಿದ್ದು ಅವರೇ, ನೀವು ಸಂಭಾಷಣೆ ಬರುವಾಗ ಎಲ್ಲ ಒಬ್ಬ ರೈಟರ್ಗೂ ಒಂದೊಂದು ತುಂಬ ಏನೋ ಆ ಸೀನ್ ನನಗೆ ತುಂಬ ಇಷ್ಟ ಆಯಿತು ಬರೆಯೋದಕ್ಕೆ, ತುಂಬ ಖುಷಿಯಿಂದ ಬರೆದೆ, ಬಟ್ ಆ ಸೀನ್ ಸಿನಿಮಾದಲ್ಲಿ ಅದು ವರ್ಕ್ ಆಗುತ್ತೆ ಅನ್ನೋದು ಇರುತ್ತಲ್ಲ, ಆ ಸೀನ್ ಯಾವುದು?
ಇವರು ಅಪ್ಪ ಅಮ್ಮ ಮಾದೇವನ್ ತಪ್ಸ್ಕೊಂಡು ಕರ್ಕೊಂಬರಕ್ ಹೋಗ್ತಾರೆ ಹೊಳೆ, ಅವನು ಕಾಲುವೆಲ್ ಆಡ್ತಾ ಇರ್ತಾನೆ. ಅದು ಆಕ್ಚುಲಿ ಆ ಸೀನ್ ಸ್ವಲ್ಪ ಬದಲಾಯ್ತು, ಬಟ್ ಆ ಸೀನ್ ನಂಗೆ ತುಂಬಾ ಇಷ್ಟ. ಅದು ಯಾಕಂದ್ರೆ ಇಡೀ ಸಿನಿಮಾಗ ಸೀನು ಟರ್ನಿಂಗ್ ಪಾಯಿಂಟ್.
ಹ್ಮ್ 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 ಹ್ಮ್
ಯಾಕಂದ್ರೆ ಮಗ ಸಿಕ್ಕಿದ ತಕ್ಷಣ ಜೊತೆಲಿ ಬಂದ್ಬಿಡ್ತಾನೆ ಅಂತ ಎಲ್ಲರೂ ಅನ್ಕೊಂತಾರೆ.
ಹ್ಮ್ ಹ್ಮ್
ಆದ್ರೆ ಅದು ಆ ಇಡೀ ಆ ಸೀನು ಇಡೀ ಸಿನಿಮಾ ದಾರಿನೇ ಬದಲಾಯಿಸುತ್ತೆ.
ಎಮೋಷನಲ್ ಆಗಿದೆ ಆಗುತ್ತೆ.
ಅಂದ್ರೆ ಸಿನಿಮಾ ಹಿಂಗ್ ಹೋಗ್ತಾ ಇರುತ್ತೆ, ಎಲ್ರು ಏನೋ ಒಂದು ಅನ್ಕೊಂಡಿರ್ತಾರೆ, ಆದ್ರೆ ಸಿನಿಮಾ ದಾರಿನೇ ಬೇರೆ ಕಡೆಗೆ ತಿರುಗಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇಡೀ ಅದ್ ನನ್ಗೆ ಆ ಸೀನ್ ತುಂಬಾ ಇಷ್ಟ ಆಯ್ತದ.
ಹ್ಮ್ ಹ್ಮ್.
ಆ ಸೀನ್
ಈ ಕತೆ ಓದಿದ್ರಿ, ಕತೆ ಓದಿದಾಗ ಏನಾದರೂ ಬದಲಾವಣೆ ಮಾಡ್ಬೇಕು ಅನ್ನಿಸ್ತಾ ಅಥವಾ?
ಕತೆ ಓದಿ ಬೇರೆ ಬೇರೆ ಬದಲಾವಣೆಗಳಾಗಿದ್ ಕತೆ ತುಂಬಾ. ನಾವು ತುಂಬಾ, ನಾನು ಮತ್ತೆ ನಾಗೇಶು ಮೊದ್ಲಿನ ಸ್ಕ್ರಿಪ್ಟ್ ವರ್ಕ್ ನಾವು 2000 ಬಿಫೋರ್ ಕೋವಿಡ್ ಶುರು ಮಾಡಿದ್ನ, 2019ರಲ್ಲೇ ಶುರು ಮಾಡಿದ್ವಿ, 18-19ರಲ್ಲಿ.
ಹ್ಮ್ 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 ಹ್ಮ್
ನಾವು ಕತೆನ ಸ್ವಲ್ಪ ಬೇರೆ ತರನೇ ಮಾಡ್ಕೊಂಡಿದ್ವಿ.
ಹ್ಮ್
ಚೆನ್ನಪ್ಪ ಅವ್ರ ಕತೆ ಏನಿತ್ತು ಆ ಕತೆಗೆ ಸ್ವಲ್ಪ ಬೇರೆ ರೂಪನೇ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಆ ಸ್ಕ್ರಿಪ್ಟ್ ರೆಡಿ ಮಾಡಿ ಇಟ್ಕೊಂಡು ಅದು ಸುಮಾರು ಜನ ನಿರ್ಮಾಪಕರ ಹತ್ರ ಎಲ್ಲ ಹೋಗಿ ಏನೋ ಆಗಿ ಇಸ್ಲಾ ಹತ್ರ ಬಂದಾಗ ಆ ಕತೆಗೆ ಇನ್ನೊಂದು ರೂಪ ಬಂತು. ನಮಗ್ ಬೇರೆ ಒಂದು ದಿಕ್ಕೆ ಇಸ್ಲಾ ಹೇಳಿದ್ರು, ಈ ತರ ಮಾಡೋಣ ಆ ಕತೆನ, ಅಂದ್ರೆ ಕತೆ ಒಳಗೇನೆ ಬೇರೆ ಬೇರೆ ಕತೆ ಹುಡ್ಕೋಣ ಅಂತ.
ಹ್ಮ್
ನಾವು ಸ್ವಲ್ಪ ಕತೆಯಿಂದ ಆಚೆ ಬೇರೆ ಬೇರೆ ಕತೆಗಳನ್ನ ಅದಕ್ಕೆ ಆ್ಯಡ್ ಮಾಡಿದ್ವಿ.
ಹ್ಮ್ ಹ್ಮ್
ಇಸ್ಲಾ ಏನ್ ಮಾಡಿದ್ರು, ಇಲ್ಲ ಕತೆ ಒಳಗೆ ಬೇರೆ ಬೇರೆ ಕತೆ ಇದೆ, ನಾವು ಆ ಬೌಂಡ್ರಿ ಒಳಗಡೆನೆ ಹುಡುಕಿ ಅದನ್ನ ಎಕ್ಸ್ಪ್ಯಾಂಡ್ ಮಾಡೋಣ ಅಂತೇಳಿ ಒಂದು ಬೇರೆ ದಾರಿ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಎಲ್ಲರೂ ಸೇರಿ ಆ ಕತೆಗೆ ಕತೆ ಒಳಗಡೆನೆ ಒಂದು ಬೇರೆ ರೂಪ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಫೈನಲ್ ಆಗಿ ಏನು ಅಂದ್ರೆ ನಮ್ಮೆಲ್ಲರೂ ಪರಿಶ್ರಮಕ್ಕೆ ಅರ್ಥ ಕೊಟ್ಟಿದ್ದಂದ್ರೆ ಫೈನಲ್ ಆಕ್ಟರ್ಗಳು.
ಹ್ಮ್ ಹ್ಮ್.
ಅದರಲ್ಲೂ ಸಂಪತ್ ಸರ್ ಇರ್ಬೋದು, ನಟ ರಾಕ್ಷಸಿ, ಈ ನಟ ರಾಕ್ಷಸಿ ಅಂತ ಕರಿತೇನೆ ನಾನು ಅವ್ರನ್ನೇ, ಹೆಸರಲ್ಲೇ ಪದ್ಮಶ್ರೀ ಇದೆ.
ಪದ್ಮಶ್ರೀ, ಹೆಸರಲ್ಲೇ ಪದ್ಮಶ್ರೀ ಇದೆ.
ನಾನು ಅವ್ರು ಸ್ಟಾರ್ಟಿಂಗ್ ಅವ್ರ ಸಿನಿಮಾಗೆ ಬಂದಾಗ ನಾನು ಅನ್ಕೊಂಡಿದ್ದು ಇವ್ರು ಈ ಭಾಷೆ ಮಾಡ್ತಾರೆ, ಯಾಕಂದ್ರೆ ಇವರು ಡೆಲ್ಲಿಗೆ ಹೋಗಿದ್ರು, ಮೈಸೂರವರು, ಇವರಿಗೆ ಭಾಷೆ ಒಗ್ಗುತ್ತಾ ಅಂತ ಅನ್ಕೊಂಡಿದ್ದೆ. ಆದ್ರೆ ಮೊದಲನೇ ಸೀನಲ್ಲೇ, ಮೊದಲನೇ ದಿನ ಶೂಟಿಂಗಲ್ಲೇ ನನ್ನ ಇದು, ನಾನು ಅವ್ರನ್ನ ಆಕ್ಟಿಂಗ್ ನೋಡಿರ್ಲಿಲ್ಲ, ಎಲ್ಲೋ ಕೆಲವು ಸಣ್ಣ ನಾಟಕದಲ್ಲಿ ನೋಡಿದ್ ನೆನಪು, ಬಟ್ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾರೆ, ಬಟ್ ಈ ಭಾಷೆ ಹೆಂಗ್ ಹಿಡಿತಾರೆ ಅಂತ ನನ್ಗಿತ್ತು.
ಹುಸಿ ಮಾಡ್ಬೇಕು. ಹೌದು,
ಆದ್ರೆ ನಮ್ಮೆಲ್ಲರ ನಿರೀಕ್ಷೆ ಮೀರಿ ಅದ್ಭುತವಾಗಿ ಆ ಭಾಷೆನ ಎಲ್ರು ತಿಂದಾಕರಂತ ಸಾತ್ವಿಕತೆ ಅಭಿನಯ ಇದೆ ಅವರಲ್ಲಿ.
ಚೆನ್ನಾಗಿ ಮಾಡಿದ್ದಾರೆ, ತಿಂದು ಹಾಕ್ಬಿಟ್ಟವ್ರೆ ಎಲ್ಲ. ಹ್ಮ್
ಅವ್ರು ಯಾವಾಗ್ಲೂ ಪಾತ್ರದೊಳಗೆ ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಕೆಲವೊಮ್ಮೆ ಅವರು ಒಂದ್ ಸೀನ್ ಮಾಡಕ್ಕೆ ಇದು ಮಾದೇವ ತಪ್ಪಿಸ್ಕೊಂಡಿದ್ದಾಗ ಯಾವ್ದೊಂದು ಸೀನ್ ಬರುತ್ತೆ, ಮಲ್ಗೆ ನಾನು ಯಾಕೋ ಹುಷಾರಿಲ್ವನೋ ಮಲ್ಗೋರೆ, ನನ್ಗೆ ಯಾವಾಗ್ಲೂ ಗೊತ್ತಾಯ್ತಿರಲ್ಲ ಅವ್ರು ಈ ಪಾತ್ರದೊಳಗಿದ್ದಾರೆ ಅಂತ. ಇವಾಗ ಅನ್ನಿಸ್ತಾ ಇತ್ತು ಅವ್ರು ನಿಜವಾದ ಕ್ಯಾರೆಕ್ಟರ್ ಒಳಗೆ ಇರ್ತಾರೆ ಅಂತ, ಹುಷಾರಿಲ್ಲದೆ ಮಲಗಿರ್ತಾರೆ ಅವ್ರು.
ಹ್ಮ್
ಯಾಕೆಂದ್ರೆ ಬೆಳಗಿನ ಸಂಜೆವರೆಗೂ ಪಾತ್ರದೊಳಗೆ ಇರ್ತಿದ್ರು ಅವರು.
ಹ್ಮ್ ಹ್ಮ್
ನೀವೇನೇ ಮಾತಾಡಿ ಅದೇ ಟೋನಲ್ಲಿ ಅದೇ ಮೂಡಲ್ಲಿ ಮಾತಾಡ್ತಿದ್ರು ಹೊರತು ಅವ್ರು ಯಾವತ್ತೂ ಪಾತ್ರ ಬಿಟ್ಟು ಆಚೆ ಬರ್ಲಿಲ್ಲ.
ಹ್ಮ್ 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 ಹ್ಮ್.
ಹಂಗಾಗಿ ಎಲ್ಲ ಅವರೊಬ್ಬರೇ ಅಂತ ಎಲ್ಲಾ ನಟರು ಕೂಡ, ಎಲ್ಲಾ ನಟಿಯರು ಕೂಡ ಈ ಎಲ್ಲರ ಶ್ರಮಕ್ಕೂ ಅವ್ರು ಜೀವ ಕೊಟ್ಟಿದ್ದಾರೆ. ತೆರೆ ಮೇಲೆ ಕಾಣೋದೇ ಫೈನಲ್ ಆಗಿ ಕಾಣೋದೇ ಅವರು.
ಈ ಈ ಸಿನಿಮಾ ನೋಡಿದಿರ ನೀವೆಲ್ಲ, ಮೂರು ಜನ
ಹೌದು,
ಹೌದು
ಖಂಡಿತ ಖಂಡಿತ.
ನೋಡಿದಿರ ಪೂರ್ತಿ. ಔಟ್ಪುಟ್ ಬಂದಾಗ ನಿಮ್ಗೆ ಅನ್ಸಿದ್ದೇನು ಸಿನಿಮಾ, ನೀವು ಹಾಕಿದ ಶ್ರಮಕ್ಕೆ ಫಲ ಸಿಕ್ತು ಅಂತ ಅನ್ಸ್ತಾ?
ಖಂಡಿತ ಸರ್. ಯಾಕೆಂದ್ರೆ ನೋಡಿ, ಬೇರೆ ನಾನು ಬೇರೆ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಇಸ್ಲಾನ್ ಡೈರೆಕ್ಟರ್ ಜೊತೆಲಿ ಎಲ್ಲ ಪ್ರಾಜೆಕ್ಟಲ್ಲೂ ಕೆಲಸ ಮಾಡಿದ್ದೀನಿ ಇಸ್ಲಾನ್ ಜೊತೆಲಿ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಆ ಸಿನಿಮಾದು ಅದು ಲೆಕ್ಕಾಚಾರನೇ ಬೇರೆ. ಈ ಸಿನಿಮಾ ನಮ್ಮ ಅನ್ನ ಸಿನಿಮಾದಲ್ಲಿ ಏನಪ್ಪಾ ಅಂದ್ರೆ ಪ್ರತಿ ಒಂದು ಕೂಡ ನಮಗೆ ಕಣ್ಣು ಕಟ್ಟದಂಗೆ ಕಾಣಿಸುತ್ತೆ. ಯಾಕಂದ್ರೆ ಈಗ ನಾವು ನೋಡಿ, ಒಂದು ಹೊಸ ಚಪ್ಪಲ್ಗಳನ್ನ ಕೊಟ್ಬಿಟ್ಟು ನಮ್ಮ ಸಿನಿಮಾದಲ್ಲಿ ಹಳೆ ಚಪ್ಪಲ್, ಸಮದೋಗಿರೋ ಚಪ್ಪಲ್ಗಳನ್ನ ಇಸ್ಕೊಬತ್ತಿದ್ರು ಇಡೀ ಊರಲ್ಲಿ.
ಹ್ಮ್ ಹ್ಮ್ ಹ್ಮ್. ಅದೇ ಅದೇ ನ್ಯಾಚುರಲ್ ಆಗಿ ಬೇಕು ಅಂತ.
ನೀವು ಅದನ್ನು ಬೇಕಾದ್ರೆ ಅಬ್ಸರ್ವ್ ಮಾಡಿ ಪ್ರತಿ ಒಂದೂ. ಹೌದು, ಅಷ್ಟು ನಾವು ಕಾನ್ಸಂಟ್ರೇಟ್ ಆಗಿ ಡೀಟೇಲ್ ಆಗಿ ಕೆಲಸ ಮಾಡಿದ್ದೀವಿ.
ಡೀಟೇಲ್ಡ್ ಆಗಿ ಕೆಲಸ ಮಾಡಿ.
ನಾವು ಇಷ್ಟೆಲ್ಲ ಕಟ್ಕೊಟ್ಟಾಗ ಅದಕ್ಕೆ ಆಕ್ಟರ್ಸ್ಗಳು ಜೀವ ತುಂಬಿಟ್ರೆ ನಮ್ಗೆ ಅದೇ ಆನಂದ.
ಸೊ ಈಗ ನೀವು ನೋಡಿದ ಮೇಲೆ ಖುಷಿ ಆಗಿದೆ, ನಾವು ಹಾಕಿದ್ಕೂ ಶ್ರಮ ಪಟ್ಟಿದ್ಕೂ ಖುಷಿ ಆಗಿದೆ.
ಹೌದೌದು, ಖಂಡಿತ.
ಅಂದ್ರೆ ನಮ್ಮ ಅನ್ನ ಜೀರ್ಣ ಆಗುತ್ತೆ ಅಂತ ಅನಿಸುತ್ತೆ, ಎಲ್ರಿಗೂ ಸುಲಭವಾಗಿ ಜೀರ್ಣ ಆಗುತ್ತೆ.
ಹ್ಮ್ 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 ಹ್ಮ್
ಪದಕನ್ ಬಗ್ಗೆ ಹೇಳ್ಬೇಕಂತಂದ್ರೆ ನಾನು ಒಂದೆರಡು ಸೀನ್ಗಳಲ್ಲಿ ತುಂಬಾ ಟೈಮ್ ಸ್ಲಾಣ ಇಲ್ಲ ಓಕೆ ಪದ ನನಗೆ ಇಲ್ಲ ಇಲ್ಲ ಸ್ಲಾ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ, ಒನ್ ಮೋರ್ ಟೇಕ್ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರಿಗೆ ಒಂದು ಇಲ್ಲಿ ಮೂಗ್ಬಟ್ಟು ಅಟ್ಟಿಸ್ಕೊಳ್ಳೋದು ಇದ್ದಿತ್ತು, ಅವ್ರು ಮೂಗ್ಬಟ್ಟು ಚಿಲ್ಸಿಲ್ಲ.
ಹ್ಮ್ ಹ್ಮ್
ಆವಾಗ ಏನ್ ಮಾಡೋಣ ಏನ್ ಮಾಡೋಣ ಅಂತ, ಸೊ ನಾವು ಬೇರೆ ಏನಾರು ಇದು ಮಾಡ್ತೀವಿ, ಬೇಡ, ನ್ಯಾಚುರಲ್ ಆಗಿ ಏನ್ ಮಾಡಿದ್ರು, ಫೆವಿಕ್ವಿಕ್ ತಗೊಬಂದು ಹಾಕ್ಬೇಕು ಮತ್ತೆ ರಿಮೂವ್ ಮಾಡಬೇಕು.
ಹ್ಮ್ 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 ಹೌದು.
ತುಂಬಾ ಪೇನ್ ಆಗುತ್ತೆ ಅದು, ನೀವು ಫೆವಿಕ್ವಿಕ್ ಹಾಕಿ ಹಿಂಗ್ ಮಾಡಿದ್ರೆ ಅದು ಎಷ್ಟಾಗುತ್ತೆ ಅಂತ
ಹ್ಮ್
ಬರ್ನ್ ಆಗುತ್ತೆ ಜಾಗ.
ಬರ್ನ್ ಆಗುತ್ತೆ. ಸೊ ಅವ್ರ ಕ್ಯಾರೆಕ್ಟರ್ ಹೇಗಿತ್ತು ಅಂತಂದ್ರೆ ನಿಜವಾಗ್ಲೂ ಸಚ್ ವಂಡರ್ಫುಲ್. ಅವ್ರ ಜೊತೆ ಕೆಲಸ ಮಾಡಿ ಎಲ್ಲ ನಮ್ಮ ತಂಡ ಜೊತೆ ತುಂಬಾ.
ನಮ್ಮ ಟೀಮ್ ಹೇಗಿತ್ತು ಅಂದ್ರೆ ಸರ್, ಅವಾಗ್ಲೇ ನಮ್ಮ ಸಂಪತ್ ಸರ್, ಬಲದಾಸ್ ಸರ್ ಎಲ್ಲ ಮಾತಾಡ್ಬೇಕಾದ್ರೆ ಹೇಳ್ದಾಗೆ, ಇಲ್ಲಿ ಅಪಾರ್ಟ್ ಫ್ರಮ್ the actors ಇನ್ ಮಿಕ್ತವ್ರು ಅಷ್ಟೋ ಜನ ಡಿಪಾರ್ಟ್ಮೆಂಟ್ ಆಗಿ ನಾವು ಕೆಲಸನೇ ಮಾಡಿಲ್ಲ.
ಹ್ಮ್ ಅದೇ ಅದೇ
ಎಲ್ಲ ಅಲ್ಲೇನೋ ಊಟ ಬಂತ, ಇಲ್ಲಿ ಕೆಲಸ ಮಾಡ್ತಾ ಇದ್ರು ಒಂಚೂರು ನೋಡ್ಕೊಳ ಅಂತ ಅನ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಊಟ ಇಳಿಸ್ತಾ ಇದ್ದು, ಊಟ ಎಲ್ಲ ರೆಡಿ ಮಾಡಿ ಜೋಡಿಸ್ಬಿಟ್ಟು ಇಲ್ಲಿ ಬರೋದು, ಮತ್ತೆ ಇವನೇನೋ ಕಾಸ್ಟ್ಯೂಮ್ ಇವ್ನ್ ನೋಡೋದು, ಮತ್ತೆ ಸಿದ್ದು ಅಲ್ಲಿ ಆಕ್ಟರ್ಸ್ ಕೋಆರ್ಡಿನೇಟ್ ಮಾಡೋದು, ಬರೀ ಡೈಲಾಗ್ ರೈಟರ್ ಒಂದೇ ಅಲ್ಲ.
ಅದು ಅದೇ. ಹ್ಮ್
ಸೊ ಈ ರೀತಿ ಎಲ್ಲರೂ ಎಲ್ಲಾ ಕೆಲ್ಸನೂ ಈಗ ಹೆಂಗೆ ಸಂಬಂಧಿಕರುಗಳು ಒಂದ್ ಮನೆ ಒಳಗ್ ಸೇರ್ಕೊಂಡು ಒಂದ್ ಹಬ್ಬ ಆಚರಣೆನೋ ಅಥವಾ ಒಂದ್ ಮದುವೆ ಆಚರಣೆನಲ್ಲಿ ಭಾಗಿಯಾಗಿ, ಈಗಿಂದ ಬಿಟ್ಬಿಡಿ, ಅವಾಗ ಹೇಳ್ತಾ ಇರೋದು. ಸೊ ಎಲ್ಲರೂ ಎಲ್ಲಾ ಕೆಲ್ಸಕ್ಕೂ ಭಾಗಿಯಾಗಿ ಕೆಲಸ ಮಾಡ್ತಿದ್ರಲ್ಲ, ಆ ತರ ಇಡೀ ನಮ್ಗೆ ಸಿನಿಮಾ ಫಾರ್ಮೆಟ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ನಮ್ಗೆ ಫೀಲೇ ಆಗಿಲ್ಲ.
ಅದೇ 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 ರಂಗಭೂಮಿ ಹಿನ್ನೆಲೆಯಿಂದ ಬಂದಿರೋದ್ರಿಗೆ ಇದು ಈ ಥರದ ಸಿನಿಮಾಗಳಲ್ಲಿ ಭಾಳ
ಎಲ್ಲರೂ ಮಾಡಿದೀವಿ ಕೆಲ್ಸನ. ಹ್ಮ್
ಹೌದು
ಈಸಿ ಮಾಡೋಂಥದ್ದು.
ಹ್ಮ್
ಅಂದರೆ ಅದು ಬಂದ್ಬಿಡುತ್ತೆ ಸಿನಿಮಾ ನಮ್ಮದು ಅನ್ನೋ ಥರದ್ದು.
ಹ್ಮ್
ಆಮೇಲೆ ಬೇರೆ ಸಿನಿಮಾಗಳಿಗೂ ಈ ಸಿನಿಮಾಗಳು ಲಾಟ್ ಆಫ್ ಡಿಫ್ರೆನ್ಸ್. ಯಾಕೆ ನಾನು ಗಮನಿಸ್ದಂಗೆ ಆರಂಭದಿಂದನೂ ಈ ಸಿನಿಮಾ ಬಗ್ಗೆ ನಾನು ಕೇಳ್ತಾ ಇದ್ದೀನಿ. ಅಂದರೆ ಒಂದು ಒಳ್ಳೆ ತಂಡ ಇದ್ದರೆ ಒಳ್ಳೆ ಸಿನಿಮಾ ಬರುತ್ತೆ, ಒಳ್ಳೆ ಮನಸ್ಸಿದ್ರೆ ಒಳ್ಳೆ ಮನಸ್ಥಿತಿಯ ಸಿನಿಮಾಗಳು ಬರುತ್ತೆ. ಸೊ ಅದಕ್ಕೆ ಅನ್ನ ಸಾಕ್ಷಿ ಅಂತ ಹೇಳ್ತೀನಿ.
ಹ್ಮ್
ಮತ್ತೆ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಒಂದು ಮಾತು ಹೇಳ್ಬೇಕು ಅಂತಂದ್ರೆ, ನಮ್ಮ ಬಸವರಾಜನ್ಗೆ ನಾವೆಲ್ಲ ತುಂಬಾ ಶೂಟಿಂಗ್ ಮಾಡ್ತಾ ಇದ್ವಿ, ನಾನ್ ವೆಜ್ ಬರ್ತೈತೆ ಬಟ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ.
ಹ್ಞೂ ಹ್ಞೂ
ಒಂದ್ ದಿವಸ ಅಂತೀವಿ ನಾವು ಬಸವರಾಜನ್ಗೆ, ಅಣ್ಣ ಯಾಕೋ ಎಲ್ಲ ನಾನ್ ವೆಜ್ ತಿನ್ಬೇಕು ಅಂತ ಇದಾರೆ, ಎಲ್ಲರೂ ಬಿರಿಯಾನಿ ಗಿರಿಯಾನಿ ಏನಾರು ಇವತ್ತು ಸಂಜೆ ಮಾಡೋಣ ಅಂತ. ಸೊ ಅವ್ರಂತಾರೆ, ಯಾಕೆ ಇಷ್ಟು ಜನ ಇದೀವಲ್ಲ, ಒಂದ್ ಕೆಲಸ ಮಾಡಿ ಒಂದು ಕುರಿ ತಗೊಂಡು ಅಡಿಗೆ ಮಾಡ್ಸೋಣ ಅಂತ.
ಇಲ್ಲೇ ಮಾಡಿಸ್ಬೇಡ
ಸೊ ನಮ್ಮ ಬಸವರಾಜನ ಮನ್ಸು ಹೇಗೆ ಅಂತಂತಂದ್ರೆ, ಅವ್ರ ಪ್ರೊಡ್ಯೂಸರ್ ಅಂತ ಅಲ್ಲ, ಒಂದು ಅಣ್ಣನ ರೀತಿಲಿ ಅವ್ರು ಡಿಫ್ರೆಂಟ್.
ಆ ಥರ
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಪ್ರೊಡ್ಯೂಸರ್ ಅಂತ ನಮ್ಗೆ ಅನಿಸ್ಲೇ ಇಲ್ಲಿ
ನಿಜವಾದ ನಿಜವಾದ
ಹೌದು
ತನಕನೂ ನಮ್ಗೆ ಅವ್ರ
ಅನ್ನದಾತರು
ಹೌದು
ಪ್ರೊಡ್ಯೂಸರ್ ತರ ಅನಿಸ್ಲೇ ಇಲ್ಲ ನಮ್ಗೆ.
ಅಲ್ಲ. ಒಬ್ಬ ಪ್ರೊಡ್ಯೂಸರ್ ಒಂದು ಸಿನಿಮಾ ಶುರು ಮಾಡೋದು ಎಷ್ಟು ಜನ ಅನ್ನ ಊಟ ಮಾಡ್ತಾರೆ ಅಲ್ವಾ?
ಹೌದು.
ಖಂಡಿತ.
ಹೌದು ಸರ್.
ಸೊ ಹಾಗೇನೆ ಈ ಸಿನಿಮಾದ ಮೂಲಕ ಸಾಕಷ್ಟು ಜನ ಅನ್ನ ಊಟ ಮಾಡುವಂತ ಆಗಲಿ ಮುಂದಿನ ದಿನಗಳಲ್ಲಿ. ನಿಮ್ಮ ಸಿನಿಮಾ ದೊಡ್ಡ ಯಶಸ್ಸು ಸಿಗಲಿ. ಇಷ್ಟೊತ್ತು ನಿಮ್ಮ ಸಿನಿಮಾ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿ ಮಾತಾಡಿದರೆ ನಿಮ್ಮವರೆಗೂ ನಮಸ್ಕಾರ.
Thanks.
ಒಳ್ಳೆಯದು.